ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೇವೆ. ಗಾಣದಾಳ ಗ್ರಾಮದಲ್ಲಿ ತುಂಗಭದ್ರಾ ನದಿಯ ಅಡ್ಡಲಾಗಿ ಸುಮಾರು 20 ಕಿಲೋಮೀಟರ್ ಮಂತ್ರಾಲಯದಿಂದ ದೂರದಲ್ಲಿದೆ. ಪಂಚಮುಖಿ ಆಂಜನೇಯನ ಮೂಲ ಹೇಳೋದಾದರೆ, ಪಂಚ ಅಂದರೆ ಐದು, ಮುಖಿ ಅಂದರೆ ಮುಖಗಳು. ಆದ್ದರಿಂದ ಪಂಚಮುಖಿ ಆಂಜನೇಯ ಅಂತ ಹೇಳ್ತಾರೆ. ಅಂದರೆ ಹನುಮ ಐದು ವಿಭಿನ್ನವಾದ ಮುಖಗಳನ್ನು ಹೊಂದಿರುತ್ತಾನೆ. ಪಂಚಮುಖಿ ಆಂಜನೇಯ ಸ್ವಾಮಿಯು ರಾಮ ಮತ್ತು ರಾವಣನ ಯುದ್ಧದ ಸಮಯದಲ್ಲಿ ಹುಟ್ಟಿಕೊಂಡನೆಂದು ಹೇಳಲಾಗುತ್ತದೆ. ಯುದ್ಧದ ಸಮಯದಲ್ಲಿ ರಾವಣನು ಪಾತಾಳ ರಾಜನಾಗಿರ್ತಕ್ಕಂತಹ ಅಹಿರಾವಣನ ಸಹಾಯವನ್ನು ಪಡೆದುಕೊಳ್ತಾನೆ ಮತ್ತು ಅಹಿರಾವಣನು ವಿಭೀಷಣ ರೂಪದಲ್ಲಿ ಕಾಣಿಸಿಕೊಂಡನು. ನಂತರ ಅವನು ಶ್ರೀರಾಮ ಮತ್ತು ಲಕ್ಷ್ಮಣನನ್ನು ಪಾತಾಳ ಲೋಕಕ್ಕೆ ಕರೆದೊಯ್ದನು. ಆಗ ಅವರನ್ನು ರಕ್ಷಿಸಲು ಹನುಮಂತನು ತನ್ನ ಬಾಲದಿಂದ ಕೋಟೆಯನ್ನು ನಿರ್ಮಿಸಿ ಹನುಮಂತನು ಪಾತಾಳ ಲೋಕವನ್ನು ಪ್ರವೇಶಿಸುತ್ತಾನೆ. ಅಲ್ಲಿ ಹನುಮಂತನು ಅಹಿರಾವಣನನ್ನು ಕೊಲ್ಲುತ್ತಾನೆ. ಆಗ ಏಕಕಾಲದಲ್ಲಿ ಐದು ವಿಭಿನ್ನವಾದಂಥ ದಿಕ್ಕುಗಳಲ್ಲಿ ಉರಿಯುತ್ತಿರುವ ದೀಪವನ್ನು ನಂದಿಸಬೇಕಾಗುತ್ತದೆ. ನಂತರ ಹನುಮಂತನು ಆಂಜನೇಯ, ವರಾಹ, ನರಸಿಂಹ, ಗರುಡ, ವರಾಹ ಮುಖಗಳೊಂದಿಗೆ ಪಂಚಮುಖಿ ಹನುಮ ರೂಪದಲ್ಲಿ ಹುಟ್ಟಿ ಐದು ದೀಪಗಳನ್ನು ನಂದಿಸುವ ಮೂಲಕ ಅಹಿರಾವಣವನ್ನು ಕೊಲ್ಲುತ್ತಾನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಪ್ರಮುಖ ದೇವರು ಪಂಚಮುಖಿ ಆಂಜನೇಯ ಸ್ವಾಮಿ. ಪಂಚಮುಖಿ ಆಂಜನೇಯ ಎಂಬ ಹೆಸರೇ ಇಲ್ಲಿನ ಹನುಮಂತನಿಗೆ ಐದು ತಲೆಗಳ ರೂಪದಲ್ಲಿ ಇದೆ. ಪಂಚಮುಖಿ ಆಂಜನೇಯನ ಮುಖಗಳು ಆಂಜನೇಯ, ವರಾಹ, ನರಸಿಂಹ, ಗರುಡ, ಹಯಗ್ರೀವರ ಸಮ್ಮಿಲನವಾಗಿದೆ ಅಂತ ಹೇಳ್ಬೋದು. ಆಂಜನೇಯನ ಒಂದು ಹನುಮಾನ್ ಪಾದುಕೆಗಾಗಿ ಒಂದು ಸಣ್ಣ ದೇವಾಲಯವಿದೆ ಮತ್ತು ಅಲ್ಲಿ ಒಂದು ಜೋಡಿ ಪಾದರಕ್ಷೆಗಳನ್ನು ಇಡಲಾಗುತ್ತದೆ. ಮತ್ತು ಈ ದೇವಾಲಯದ ವಿಶೇಷ ಏನಂದರೆ, ಪ್ರತಿ ವರ್ಷ ಹನುಮನಿಗೆ ಹೊಸ ಜೋಡಿ ಪಾದರಕ್ಷೆಗಳನ್ನು ಸಮರ್ಪಿಸಲಾಗುತ್ತದೆ. ಹಾಗೆ ವರ್ಷದ ಕೊನೆಯಲ್ಲಿ ಈ ಜೋಡಿ ಪಾದರಕ್ಷೆಗಳು ಹನುಮಂತನು ಬಳಸಿದಂತೆ ಸವೆದು ಹೋಗುತ್ತದೆ ಮತ್ತು ಇಲ್ಲಿನ ಜನರು ಅದನ್ನೇ ನಂಬುತ್ತಾರೆ ಅಂತ ನಾವು ಹೇಳ್ಬೋದು. ಆಂಜನೇಯನು ಕಲ್ಲಿನ ಗುಹೆಯ ಮೇಲೆ ಸ್ವಯಂಭೂ ಶಾಸನವಾಗಿದೆ ಮತ್ತು ಇಲ್ಲಿ ಹನುಮಂತನ ಹೆಜ್ಜೆಗಳನ್ನು ನಾವು ಕಾಣಬಹುದಾಗಿದೆ ಹಾಗೂ ಇಲ್ಲಿ ನಿಯಮಿತವಾಗಿ ಪೂಜೆಗಳನ್ನು ನಡೆಸಲಾಗುತ್ತದೆ ಅಂತ ಹೇಳ್ಬೋದು.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಸತತ 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರು. ಆದ್ದರಿಂದ ಈ ಸ್ಥಳದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಅಂದರೆ ಪಂಚಮುಖದ ರೂಪದಲ್ಲಿ, ಅಂದರೆ ಆಂಜನೇಯ, ವರಾಹ, ನರಸಿಂಹ, ಹಯಗ್ರೀವ ಈ 5 ಮುಖಗಳಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಈ ಸ್ಥಳದಲ್ಲಿ ದರ್ಶನವನ್ನು ನೀಡ್ತಾರೆ ಅಂತ ಹೇಳ್ಬೋದು. ಪಂಚಮುಖಿ ಆಂಜನೇಯನನ್ನು ಪೂಜಿಸುವಂತಹ 5 ಮಾರ್ಗಗಳು ಯಾವುವು ಎಂದರೆ ಯಮನ, ಸ್ಮರಣ, ಕೀರ್ತನ, ಯಾಚನ ಮತ್ತು ಅರ್ಪಣ. ಹನುಮಂತನು ರಾಮನ ನಮನ, ಸ್ಮರಣ, ಕೀರ್ತನೆಗಳನ್ನು ಮಾಡುತ್ತಿದ್ದನು. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಏನು ಹೇಳ್ತಾನಂದರೆ, ನನಗಾಗಿ ವರ್ತಿಸುವವನು ನನ್ನಲ್ಲಿ ಮಗ್ನನಾಗಿರ್ತಾನೆ ಅಂತ ಹೇಳ್ತಾನೆ. ನನ್ನ ಭಕ್ತನಾಗಿರ್ತಾನೆ ಹಾಗೂ ಮೋಹದಿಂದ ಮುಕ್ತನಾಗಿರುವಂಥವನು ನನ್ನನ್ನು ತಲುಪುತ್ತಾನೆ ಅಂತ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಭಗವದ್ಗೀತೆಯಲ್ಲೇ ಹೇಳುತ್ತಾನೆ. ಈ ಎಲ್ಲ 5 ಗುಣಗಳು ಆಂಜನೇಯ ಅಥವಾ ಹನುಮಂತನಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದೆ ಅಂತ ಹೇಳ್ಬೋದು. ಈಗ ಪಂಚಮುಖಿ ಆಂಜನೇಯ ಸ್ವಾಮಿಯ ಮಹತ್ವವನ್ನು ಹೇಳುತ್ತಾ ಹೋದರೆ, ಪೂರ್ವಾಭಿಮುಖವಾಗಿರತಕ್ಕಂತಹ ಆಂಜನೇಯನು ಇಷ್ಟ ಸಿದ್ಧಿಯನ್ನು ನೀಡುತ್ತಾನೆ. ಹಾಗೆ ದಕ್ಷಿಣಾಭಿಮುಖವಾಗಿರ್ತಕ್ಕಂತಹ ನರಸಿಂಹನು ಲೈಕ್ ಕರಾಳ ಉಗ್ರ ವೀರ ನರಸಿಂಹನು ಅವಿಷ್ಟ ಸಿದ್ಧಿಯನ್ನು ನೀಡುತ್ತಾನೆ ಅಂತ ಹೇಳ್ಬೋದು. ಪಶ್ಚಿಮಾಮುಖವಾಗಿರ್ತಕ್ಕಂತಹ ಮಹಾವೀರ ಗರುಡನು ಸಕಲ ಸೌಭಾಗ್ಯಗಳನ್ನು ನೀಡುತ್ತಾನೆ. ಹಾಗೆ ಉತ್ತರಾಮುಖವಾಗಿರ್ತಕ್ಕಂತಹ ಲಕ್ಷ್ಮೀ ವರಾಹವು ಧನ ಪ್ರಾಪ್ತಿಯನ್ನು ನೀಡುತ್ತದೆ ಅಂತ ನಾವು ಹೇಳ್ಬೋದು. ಊರ್ಧ್ವಮುಖ ಹಯಗ್ರೀವನು ಸರ್ವ ವಿದ್ಯಾ ಜಯ ಪ್ರಾಪ್ತಿಯನ್ನು ನೀಡುತ್ತಾನೆ ಅಂತ ಹೇಳ್ಬೋದು. ಈ ಗುಹಾ ದೇವಾಲಯವು ವಿಶಿಷ್ಟವಾಗಿರ್ತಕ್ಕಂತಹ ಶಿಲಾ ರಚನೆಯಿಂದ ಆವೃತವಾಗಿದೆ ಅಂತ ನಾವು ಬಂಡೆಗಳಿಂದ ನೈಸರ್ಗಿಕವಾಗಿ ರೂಪುಗೊಂಡು ವಿಮಾನದ ಜೊತೆಗೆ ಹಾಸಿಗೆ ದಿಂಬಿನ ರಚನೆಯೂ ಇದೆ ಅಂತ ನಾವು ಹೇಳ್ಬೋದು.